ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಜನಸಾಮಾನ್ಯರು ತಿರುಗಿ ಬಿದ್ದರೆ ಯಾವೆಲ್ಲ ಪರಿಣಾಮಗಳಾಗುತ್ತೆ ಅನ್ನೋದಕ್ಕೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ಈ ಒಂದು ಘಟನೆ ನೈಜ ಉದಾಹರಣೆಯಾಗಿದೆ. ಹೌದು, ಗುಜರಾತ್ನ ಅಹಮದಾಬಾದ್ನಲ್ಲಿ ಕಲುಷಿತ ನೀರಿನ ತಮ್ಮ ಸಮಸ್ಯೆಯನ್ನ ಪರಿಹರಿಸಿಕೊಡಿ ಅಂತ ಅಧಿಕಾರಿಯ ಬಳಿಗೆ ಗ್ರಾಮಸ್ಥರು ಹೋದಾಗ ಲಂಚ ಕೊಡಿ, ಹಣ ಕೊಡಿ ಅಂತ ಆ ಅಧಿಕಾರಿ ಕೇಳ್ತಾರೆ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಹಣದ ಸುರಿಮಳೆಯನ್ನೇ ಅಧಿಕಾರಿಯ ಮೇಲೆ ಸುರಿದಿದ್ದಾರೆ. ಹಣವನ್ನ ಆತನ ಮುಖಕ್ಕೆ ಬಿಸಾಡಿ ಎಷ್ಟು ಬೇಕೋ ಹಣ ತಗೋ, ಆ ಹಣವನ್ನೇ ತಿನ್ನು ಅಂತ ಗುಜರಾತಿ ಭಾಷೆಯಲ್ಲಿ ಬೈತಾ ಇರುವಂತಹ ದೃಶ್ಯಗಳನ್ನ ನೀವು ವಿಡಿಯೋದಲ್ಲಿ ನೋಡ್ತಿರಬಹುದು. ಎಲ್ಲಿ ನೋಡಿದ್ರೂ ಭ್ರಷ್ಟಾಚಾರ. ಒಂದು ಚಿಕ್ಕ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸಗಳಾಗಬೇಕು ಅಂದ್ರೂ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಲಂಚವನ್ನ ಕೇಳ್ತಾರೆ. ಭ್ರಷ್ಟ ಅಧಿಕಾರಿಗಳೇ ಎಚ್ಚರವಾಗಿರಿ. ಜನಸಾಮಾನ್ಯರ ತಾಳ್ಮೆಗೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಆ ಲಿಮಿಟ್ ಕ್ರಾಸ್ ಆದ್ರೆ ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಈ ಒಂದು ಘಟನೆ ನೈಜ ಉದಾಹರಣೆಯಾಗಿದೆ. ಈ ಸುದ್ದಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ U Times Kannada, ಸದಾ ನಿಮ್ಮೊಂದಿಗೆ.